ಹಾಯ್ ಎಲ್ರಿಗೂ ನಮಸ್ಕಾರ, welcome back to channel. ಇವತ್ತಿನ ವ್ಲಾಗ್ಗೆ ನಿಮಗೆಲ್ಲ ಸ್ವಾಗತ. ನಮ್ಮ uttarakannada ಜಿಲ್ಲೆಯ ಶಿರಸಿಯಲ್ಲಿ ಇಪ್ಪತ್ತೇಳು ವರ್ಷದಿಂದ ಸಾರ್ವಜನಿಕ ಯುಗಾದಿ ಆಚರಣೆಯನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಈ ವರ್ಷದ ಯುಗಾದಿ ಆಚರಣೆ ಸಲುವಾಗಿ, ಅಂದರೆ ಇಪ್ಪತ್ತೇಳನೇ ವರ್ಷದ ಯುಗಾದಿ ಆಚರಣೆ ಸಲುವಾಗಿ ಬೃಹತ್ ಬೈಕ್ ರ್ಯಾಲಿಯನ್ನು ಇಟ್ಕೊಂಡಿದ್ರು. ನೋಡ್ತಾ ಇರ್ಬೋದು ಇವಾಗ ನೀವು, ಸಾವಿರಕ್ಕೂ ಜಾಸ್ತಿ ಜನರು ಸೇರಿ ಬೈಕ್ ರ್ಯಾಲಿಯನ್ನು ಹೊರಟಿದ್ದೀವಿ ಆಲ್ರೆಡಿ. ಶಿರಸಿಯ ವಿಕಾಸಾಶ್ರಮ ಮೈದಾನದಿಂದ ಸ್ಟಾರ್ಟ್ ಆಗಿ ಹಾಗೆ ಮರಾಠಿಕೊಪ್ಪ, ಸಹ್ಯಾದ್ರಿ ಕಾಲೋನಿ, ಯಲ್ಲಾಪುರ ನಾಕ ಹೀಗೆ ಕಂಟಿನ್ಯೂ ಆಗಿ ಮಾರಿಗುಡಿಯವರಿಗೆ ಹೋಗಿ ಆಮೇಲೆ ರಾಮನ್ ಬೈಲು ಎಲ್ಲವನ್ನ ಕವರ್ ಮಾಡಿ ಹಾಗೆ ದೇವಿಕೆರೆ, ಅಶ್ವಿನಿ ಸರ್ಕಲ್ಲು ಮತ್ತು ವಿಕಾಸಾಶ್ರಮ ಗ್ರೌಂಡಿಗೆ ಬಂದು ರ್ಯಾಲಿ ಮುಗಿಯುತ್ತೆ. ಮಾರ್ಚ್ ಇಪ್ಪತ್ತೆಂಟು ಅಂದರೆ ನಿನ್ನೆ ಶುಕ್ರವಾರ ದಿನ ನಾ ಸಂಜೆ ನಾಲ್ಕು ಗಂಟೆಗೆ ಈ ರ್ಯಾಲಿ ಸ್ಟಾರ್ಟ್ ಆಗಿ ಇವಾಗ ಹೋಗ್ತಾ ಇದ್ದೀವಿ. ನೋಡ್ತಾ ಹೋಗೋಣ ಬನ್ನಿ ರ್ಯಾಲಿ ಹೇಗಾಯಿತು ಅಂತ. ನೋಡ್ತಾ ಇದ್ದೀರಲ್ವ ರ್ಯಾಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಎಲ್ಲ ಕಡೆ ಕೇಸರಿಮಯವಾಗಿತ್ತು, ನೋಡೋಕ್ಕೆ ಖುಷಿ ಆಗುತ್ತೆ. ಜೊತೆಗೆ ಎಲ್ಲರೂ ಕೂಡ ಜೈ ಶ್ರೀರಾಮ್ ಅಂತ ಹೇಳ್ತಾ ಇದ್ವಿ.
ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಪೂರ್ತಿಯಾಗಿ ಇಡೀ Sirsi ಪ್ರತಿ ಗಲ್ಲಿನೂ ಕೂಡ ಮೇನ್ ಏರಿಯಾಗಳನ್ನೆಲ್ಲ ಸುತ್ತಾಡಿ bike rally ಮಾಡಿ ಇವಾಗ ಕೊನೆಯಲ್ಲಿ ವಿಕಾಸಾಶ್ರಮ ಮೈದಾನಕ್ಕೆ ಹೋಗ್ತಾ ಇದ್ದಾರೆ ಎಲ್ಲರೂ ಕೂಡ. ಎರಡು ಸಾವಿರಕ್ಕೂ ಹೆಚ್ಚಿನ ಜನರು ಸೇರಿದ್ರು. ಸಕ್ಸಸ್ಫುಲಿ bike rally ಕಂಪ್ಲೀಟ್ ಆಯಿತು. ಅಲ್ಲೇ ಲಘು ಉಪಹಾರ ಕೂಡ ಇತ್ತು. ಸೊ ಅದನ್ನೆಲ್ಲ ತಗೋತಾ ಇದ್ದಾರೆ ಎಲ್ಲರೂ ಕೂಡ.
ಹಾಗೆ ನಾಳೆ ಯುಗಾದಿ ಹಬ್ಬದ ದಿನ shobhayatre ಕೂಡ ಇದೆ. ಐವತ್ತಕ್ಕೂ ಹೆಚ್ಚು ಸ್ತಬ್ಧ ಚಿತ್ರ ಮೆರವಣಿಗೆ ಕೂಡ ಇದೆ. ಅದಕ್ಕೂ ಕೂಡ ನೀವು ಕೂಡ ಬನ್ನಿ. ಯಾರೆಲ್ಲ bike rally ಕೂಡ ಬಂದಿದ್ರಿ ಅಂತ ಕಾಮೆಂಟ್ ಮಾಡಿ, ನನಗೂ ಕೂಡ ಗೊತ್ತಾಗುತ್ತೆ. ನಿಮಗೆಲ್ಲ ಇವತ್ತಿನ ಈ ಯುಗಾದಿ ಉತ್ಸವದ bike rally ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Sirsi ಜನರು ಹೆಚ್ಚು ಹೆಚ್ಚು ಶೇರ್ ಮಾಡಿ, ನಮ್ಮ Sirsi ಯ ವಿಶೇಷ ಆಚರಣೆಗಳು ಎಲ್ರಿಗೂ ಕೂಡ ಗೊತ್ತಾಗಲಿ. ಹಾಗೆ ನಮ್ಮ ಇನ್ಸ್ಟಾ ಮತ್ತು ಫೇಸ್ಬುಕ್ಕಲ್ಲೂ ನಮ್ಮ ವಿಡಿಯೋಗಳು ಲಭ್ಯವಿದೆ, ಫಾಲೋ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. Thank you, thank you for watching. Bye bye.